ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಲ್ಲಿ ಮೀನರಾಶಿಯವರ ಫಲಗಳು ಹೇಗಿರಲಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಈ ಸಂಚಿಕೆಯಲ್ಲಿ ಮುಖ್ಯವಾಗಿ ಮೀನರಾಶಿಯವರ ಉದ್ಯೋಗ, ವ್ಯಾಪಾರ, ಆರೋಗ್ಯ, ವಿದ್ಯೆ, ಕುಟುಂಬ ವಿಚಾರ ಮತ್ತು ಆರ್ಥಿಕ ವಿಚಾರಗಳು ಹೇಗಿದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ವೀಕ್ಷಕರೇ, ಮೀನರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಹನ್ನೆರಡನೇ ರಾಶಿಯಾದಂತಹ ಮೀನರಾಶಿಯ ಮಿತ್ರರೇ, ಪೂರ್ವಭಾದ್ರ ನಕ್ಷತ್ರದ ನಾಲ್ಕನೇ ಪಾದ, ಉತ್ತರ ಭಾದ್ರ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ರೇವತಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಮೀನರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈಗ ತಿಳಿಸುವಂತಹ ಈ ಫಲಗಳು ಈ ಒಂಬತ್ತು ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಮೊದಲಿಗೆ ಈ ತಿಂಗಳಲ್ಲಿ ಮುಖ್ಯವಾದಂತಹ ಬದಲಾವಣೆ ಯಾವುದಾದ್ರೂ ಇದೆಯಾ ಅಂತಂದರೆ, ನಿಮ್ಮ ರಾಶ್ಯಾಧಿಪತಿಯಾದಂತಹ ಗುರುಗ್ರಹವು ಕರ್ಕಾಟಕದಲ್ಲಿ ಬಲವಾದ ಸ್ಥಾನದಲ್ಲಿದ್ದಾರೆ. ಗುರುವು ನವೆಂಬರ್ ಹನ್ನೊಂದರವರೆಗೆ ಫಾರ್ವರ್ಡ್ ಮೋಷನ್ನಲ್ಲಿದ್ದು ನವೆಂಬರ್ ಹನ್ನೆರಡರಿಂದ ವಕ್ರೀಕರಿಸಲಿದ್ದಾರೆ. ಹಾಗೆ ಶನಿಯು ಸರಿಸುಮಾರು ನಾಲ್ಕೂವರೆ ತಿಂಗಳ ನಂತರ ಈಗ ವಕ್ರೀಕರಣ ಬಿಟ್ಟು ಮುಂದೆ ಸಾಗಲಿದ್ದಾರೆ ನಿಮ್ಮ ಜನ್ಮರಾಶಿಯಲ್ಲಿ. ಶುಕ್ರನು ತನ್ನ ಮೂಲ ತ್ರಿಕೋನ ಸ್ವಕ್ಷೇತ್ರವಾದಂತಹ ತುಲಾರಾಶಿಯಲ್ಲಿ ಸಂಚರಿಸಲಿದ್ದಾರೆ. ಹಾಗೆ ರವಿಗ್ರಹ ನವೆಂಬರ್ ಹದಿನಾರರವರೆಗೆ ತುಲಾರಾಶಿಯಲ್ಲಿರ್ತಾರೆ. ರವಿಗ್ರಹ ತುಲಾರಾಶಿಯಲ್ಲಿ ಬಲಹೀನವಾಗಿರ್ತಾರೆ. ಸೊ ನವೆಂಬರ್ ಹದಿನೇಳರಿಂದ ರವಿಯು ತನ್ನ ಮಿತ್ರ ಕ್ಷೇತ್ರವಾದ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ದ್ವಿತೀಯ ನವಮಾಧಿಪತಿಯಾದಂತಹ ಕುಜ ಭಾಗ್ಯಸ್ಥಾನದಲ್ಲಿರ್ತಾರೆ. ಸೊ ಮೊದಲಿಗೆ ನವೆಂಬರ್ ತಿಂಗಳಲ್ಲಿ ಮೀನರಾಶಿಯವರ ಆರೋಗ್ಯ ವಿಚಾರವನ್ನು ಗಮನಿಸೋದಾದರೆ, ಮುಖ್ಯವಾಗಿ ನಿಮ್ಮ ರಾಶ್ಯಾಧಿಪತಿ ಗುರುವು ಐದನೇ ಸ್ಥಾನದಲ್ಲಿದ್ದಾರೆ. ನಿಮ್ಮ ರಾಶಿಯ ಮೇಲೆ ದೃಷ್ಟಿಯನ್ನಿಟ್ಟಿದ್ದಾರೆ. ಸೊ ಆರೋಗ್ಯ ವೃದ್ಧಿಯಾಗ್ತದೆ, ನಿಮಗೆ ಚೈತನ್ಯ ಹೆಚ್ಚಾಗುತ್ತೆ, ಎನರ್ಜೆಟಿಕ್ ಆಗಿರ್ತೀರಿ. ಯೋಗ, ಧ್ಯಾನ ಅಥವಾ ಜಿಮ್ಗಳಲ್ಲಿ ಆಸಕ್ತಿ ತೋರ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಹಾಗೆ ಕೆಲವೊಂದು ಮಾನಸಿಕ ಒತ್ತಡಗಳು ಕಡಿಮೆಯಾಗುತ್ತವೆ. ಪಂಚಮ ಸ್ಥಾನದಲ್ಲಿ ಗುರುವಿರೋದ್ರಿಂದ ಧಾರ್ಮಿಕ ವಿಚಾರಗಳಲ್ಲಿ ಆಸಕ್ತಿ ಹೆಚ್ಚಾಗ್ತದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಗುರುಗಳು ಅಥವಾ ಗುರು ಸಮಾನರು ಹಿರಿಯರನ್ನು ಭೇಟಿಯಾಗ್ತಕ್ಕಂತಹ ಅವಕಾಶಗಳು ಸಹ ಲಭಿಸುತ್ತೆ ಅಂತ ಹೇಳಬಹುದು. ನವಮಾಧಿಪತಿ ನವಮ ಸ್ಥಾನದಲ್ಲಿದ್ದಾರೆ, ಗುರುವು ಪಂಚಮದಲ್ಲಿದ್ದಾರೆ. ಸೊ ಆರೋಗ್ಯವು ಬಹಳ ಅದ್ಭುತವಾಗಿರ್ತದೆ ಅಂತ ಹೇಳಬಹುದು. ಆದರೆ ಈ ಚಂದ್ರ ಮತ್ತು ರಾಹು ಗ್ರಹಗಳ ಸ್ಥಿತಿಯಿಂದ ನಿಮ್ಮ ಪೇರೆಂಟ್ಸ್ ಯಾರಿರ್ತಾರೆ ಅಂದರೆ ನಿಮ್ಮ ತಂದೆ ತಾಯಿಯವರ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕೇರ್ ತೆಗೆದುಕೊಳ್ಬೇಕು. ಕೈಗಳ ಕಾಲುಗಳ ನೋವುಗಳು ಹಾಗೆ ಬ್ಯಾಕ್ ಪೈನ್ ವಿಚಾರದಲ್ಲಿ ಸಣ್ಣ ಪುಟ್ಟ ನೋವುಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿರ್ತವೆ ನಿಮ್ಮ ಒಂದು ಪ್ಯಾರೆಂಟ್ಸ್ ಅಂದರೆ ತಂದೆ ತಾಯಿಯ ವಿಚಾರದಲ್ಲಿ. ಹಾಗೆ ಉದ್ಯೋಗದಲ್ಲಿರ್ತಕ್ಕಂಥವರ ಫಲಗಳೆಂದರೆ ನವೆಂಬರ್ ಒಂದರಿಂದ ಹದಿನಾರರ ಮಧ್ಯೆ ಸೂರ್ಯನು ತುಲಾರಾಶಿಯಲ್ಲಿ ಬಲಹೀನವಾಗಿರೋದ್ರಿಂದ ಸ್ವಲ್ಪ ಕೆಲಸಗಳಲ್ಲಿ ಒತ್ತಡಗಳಿರ್ತವೆ, ಟೆನ್ಷನ್ನಿಂದ ಕೂಡಿದಂತಹ ವಾತಾವರಣ ಇರ್ತದೆ, ಹೆಚ್ಚಾಗಿ ಟೆನ್ಷನ್ ತೆಗೆದುಕೊಳ್ತೀರಿ ಅಂತ ಹೇಳಬಹುದು. ಮೇಲಾಧಿಕಾರಿಗಳು ನಿಮ್ಮ ಬಾಸ್ನಿಂದ ಕೆಲವೊಂದು ಕಠಿಣವಾದಂತಹ ಮಾತುಗಳನ್ನು ಕೇಳಬೇಕಾಗಿ ಬರ್ತದೆ. ನಿಮ್ಮ ಸಣ್ಣ ಪುಟ್ಟ ತಪ್ಪುಗಳನ್ನು ಸಹ ದೊಡ್ಡದಾಗಿ ತೋರಿಸುವಂಥದ್ದು, ಈ ರೀತಿ ಕೆಲವೊಂದು ಸಮಸ್ಯೆಗಳು ಕಾಣಬಹುದು. ಸೊ ಬಿ ರಿಲ್ಯಾಕ್ಸ್, ತಾಳ್ಮೆಯಿಂದ ಇರಿ. ಯಾವುದೇ ರೀತಿಯ ಸಬ್ಮಿಷನ್ ಮಾಡೋದಕ್ಕೂ ಮೊದಲು ಎರಡು ಬಾರಿ ಚೆಕ್ ಮಾಡ್ತಕ್ಕಂತಹದ್ದು ಉತ್ತಮ. ನವೆಂಬರ್ ಹದಿನೇಳರಿಂದ ಮೂವತ್ತರವರೆಗೆ ರವಿ ವೃಶ್ಚಿಕ ರಾಶಿಗೆ ಪ್ರವೇಶಿಸಿದ ನಂತರ ನಿಮ್ಮಲ್ಲಿ ಆತ್ಮಸ್ಥೈರ್ಯ ಹೆಚ್ಚಾಗ್ತದೆ. ರವಿ ಕುಜ ಆತ್ಮಶಕ್ತಿ ಯೋಗ, ರವಿ ಆತ್ಮಕಾರಕನು, ಕುಜ ಶಕ್ತಿಕಾರಕನು. ಇವರ ಮೇಲೆ ನಿಮ್ಮ ರಾಶ್ಯಾಧಿಪತಿ ಗುರುವಿನ ದೃಷ್ಟಿ ಇರೋದ್ರಿಂದ ನಿಮ್ಮ ಆಲೋಚನೆಗಳು ಬಹಳಷ್ಟು ತುಂಬ ಪಾಸಿಟಿವಿಟಿ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಆ ಸಮಯದಿಂದ ನಿಮ್ಮ ಶ್ರಮವನ್ನು ನಿಮ್ಮ ಬಾಸು ಗುರುತಿಸ್ತಾರೆ. ಹೊಸ ಪ್ರಾಜೆಕ್ಟ್ಗಳಾಗಲಿ ಹೊಸ ಜಾಬ್ನ ಅವಕಾಶಗಳು ಬರ್ತವೆ ಅಂತ ಹೇಳ್ಬಹುದು. ನವೆಂಬರ್ ಹದಿನಾರರಿಂದ ಉದ್ಯೋಗದ ಅವಕಾಶಗಳು, ನಿರುದ್ಯೋಗಿಗಳಿಗೆ ಜಾಬ್ನ ಆಫರ್ಗಳು ಬರ್ತಕ್ಕಂತಹ ಅವಕಾಶಗಳು ಬಲವಾಗಿರುತ್ತವೆ. ಸೇಲ್ಸ್ಮ್ಯಾನು ಅಥವಾ ಮಾರ್ಕೆಟಿಂಗ್ನಲ್ಲಿರ್ತಕ್ಕಂಥವ್ರಿಗೂ ಸಹ ಲಾಭದಿಂದ ಹೊಂದಿರ್ತೀರಿ ಅಂತ ಹೇಳ್ಬಹುದು. ಮುಖ್ಯವಾಗಿ ಈ ಕುಜನು ಒಂಬತ್ತನೇ ಸ್ಥಾನದಲ್ಲಿರೋದ್ರಿಂದ, ಸ್ವಕ್ಷೇತ್ರದಲ್ಲಿರೋದ್ರಿಂದ ಆರ್ಥಿಕವಾಗಿಯೂ ಸಹ ಅನುಕೂಲಗಳನ್ನು ಕಾಣಲಿದ್ದೀರಿ. ಇದೇ ಒಂದು ವೇಳೆ ಇದೇ ಗ್ರಹಸ್ಥಿತಿ ಏನಾದರೂ ನಿಮ್ಮ ವೈಯಕ್ತಿಕ ರಾಶಿ ಚಕ್ರದಲ್ಲಿದ್ದರೆ ಆರ್ಥಿಕವಾಗಿ ಬಹಳಷ್ಟು ಅಧಿಕವಾಗಿ ಲಾಭವಿರ್ತದೆ ಅಂತ ಹೇಳ್ಬೋದು. ಎಕ್ಸಿಲೆಂಟಾಗಿ ಫಲಗಳಿರ್ತವೆ. ಕೆಲವರಿಗೆ ವಿದೇಶಿ ಸಂಬಂಧ ಆದಾಯಗಳು ಸಹ ಕಾಣುತ್ತವೆ. ಬಂಧು ಮಿತ್ರರು ಅಥವಾ ನಿಮ್ಮ ಕುಟುಂಬ ಸದಸ್ಯರು, ಹೀಗೆ ಇವರಿಂದ ನಿಮ್ಮ ಆದಾಯ ಬರ್ತಕ್ಕಂತಹ ಅವಕಾಶಗಳಿರ್ತವೆ. ಇನ್ನು ನವೆಂಬರ್ ತಿಂಗಳಲ್ಲಿ ವ್ಯಾಪಾರ ಬಿಸ್ನೆಸ್ ಲೈನ್ ಗಮನಿಸೋದಾದರೆ ಈ ಬುಧ ಗ್ರಹ ಕಾರಣದಿಂದ ನಿಮ್ಮ ಹಳೆಯ ಕಸ್ಟಮರ್ಸ್ಗಳು ಮರಳಿ ನಿಮ್ಮ ಬಳಿ ಬರ್ತಕ್ಕಂತಹ ಅವಕಾಶಗಳಿರ್ತವೆ.
ಬಿಸ್ನೆಸ್ಸು ಸ್ವಲ್ಪ ಮಟ್ಟಿಗೆ ಲಾಭಾಂಶದೆಡೆಗೆ ಸಾಗುತ್ತದೆ ಅಂತ ಹೇಳ್ಬೋದು. ನವೆಂಬರ್ ಒಂಬತ್ತರಿಂದ ಬುಧನು ವಕ್ರೀಕರಿಸೋದ್ರಿಂದ ಆದಾಯ ಹೆಚ್ಚಾಗ್ತದೆ. ಈ ಸಮಯ ವ್ಯಾಪಾರ ಸ್ಥಳದಲ್ಲಿ ಒಳ್ಳೆಯ ಶಾಂತ ವಾತಾವರಣ ಕೂಡಿ ಬರೋದ್ರಿಂದ ವ್ಯಾಪಾರದಲ್ಲಿ ಅಷ್ಟೇನು ಒತ್ತಡಗಳು ಕಾಣೋದಿಲ್ಲ. ಹಾಗೆ ಈ ಸಮಯ ಮೀನರಾಶಿಯವರು ಕೆಲವರು ಮನೆಯನ್ನು ನವೀಕರಿಸ್ತಕ್ಕಂತಹದ್ದು, ಅಂದರೆ ಹೊಸದಾಗಿ ಪೇಂಟ್ ಮಾಡಿಸೋದು ಆಗಿರ್ಬೋದು, ಅಥವಾ ಫ್ಲೋರಿಂಗ್ ಚೇಂಜ್ ಮಾಡೋದು, ಅಥವಾ ಯಾವುದಾದರೂ ಗೃಹ ಉಪಯೋಗಿ ವಸ್ತುಗಳನ್ನು ಖರೀದಿ ಮಾಡ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗೆ ಯಾವುದಾದರೂ ವಾಹನ ಅಥವಾ ಭೂಮಿ ಖರೀದಿಸುವಂತಹ ಸಾಧ್ಯತೆಗಳು ಸಹ ಬಲವಾಗಿವೆ ಅಂತ ಹೇಳ್ಬಹುದು. ಕುಟುಂಬ ಸದಸ್ಯರೊಂದಿಗೆ ಯಾವುದಾದರೂ ಶುಭ ಸಮಾರಂಭಗಳಿಗೆ ಅಥವಾ ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಯಾಣ ಬೆಳೆಸ್ತಕ್ಕಂತಹ ಅವಕಾಶಗಳಿರ್ತವೆ. ನವೆಂಬರ್ ಒಂಬತ್ತರ ನಂತರ ಕುಟುಂಬದಲ್ಲಿ ಐಕ್ಯತೆ ಹೆಚ್ಚಾಗುತ್ತೆ. ಕುಟುಂಬ ಮತ್ತು ವಾಸಸ್ಥಳದಲ್ಲಿ ಶಾಂತ ರೀತಿಯ ವಾತಾವರಣ ಸೃಷ್ಟಿಯಾಗುತ್ತೆ ಅಂತ ಹೇಳಬಹುದು. ಕುಟುಂಬವು ಉಲ್ಲಾಸ ಉತ್ಸಾಹದಿಂದ ಕೂಡಿರ್ತದೆ. ಇನ್ನು ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳ ವಿಚಾರವೆಂದರೆ ಚಿಕ್ಕ ಮಕ್ಕಳಿಗೆ ಸ್ಟಡೀಸು ಅಥವಾ ಸ್ಪೋರ್ಟ್ಸ್ಗಳಲ್ಲಿ ವಿಜಯ ಸಾಧಿಸುವಂತಹ ಸಾಧ್ಯತೆಗಳಿರ್ತವೆ. ಹಾಗೆ ಈ ಹೈಸ್ಕೂಲ್ ಮತ್ತು ಕಾಲೇಜ್ ವಿದ್ಯಾರ್ಥಿಗಳಿಗೆ ನಿಮ್ಮ ಪರೀಕ್ಷೆಗಳಲ್ಲಾಗಲಿ ಅಥವಾ ಚಿಕ್ಕ ಚಿಕ್ಕ ಕಾಂಪಿಟೇಷನ್ಗಳಲ್ಲಿ ವಿಜಯವನ್ನು ಸಾಧಿಸುವಂತಹ ಅವಕಾಶಗಳಿರುತ್ತವೆ. ಅವರು ಬಯಸಿದಂತಹ ಇನ್ಸ್ಟಿಟ್ಯೂಷನ್ಗಳಲ್ಲಿ ಅಡ್ಮಿಷನ್ ಹೊಂದುವುದು ಅಥವಾ ಒಳ್ಳೆಯ ಟೀಚಿಂಗ್ ಲಭಿಸ್ತಕ್ಕಂತಹ ಅವಕಾಶಗಳು ಕಾಣಿಸುತ್ತವೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಫೋಕಸ್ ಬೆಳೆಯುತ್ತವೆ. ಗುರುಗ್ರಹನ ಅನುಗ್ರಹದಿಂದ ವಿದ್ಯೆಯಲ್ಲಿ ಹೆಚ್ಚಿನ ಏಕಾಗ್ರತೆಯನ್ನು ಕಾಣಲಿದ್ದೀರಿ. ಗುರುವು ನಿಮ್ಮೊಂದಿಗೆ ಸಹಕರಿಸುತ್ತಾರೆ ಅಂತ ಹೇಳಬಹುದು. ಇನ್ನು ಆರ್ಥಿಕ ವಿಚಾರವೆಂದರೆ ಅದ್ಭುತವಾಗಿದೆ, ಧನಲಾಭವಿರ್ತದೆ. ಪರ್ಟಿಕ್ಯುಲರ್ಲಿ ಸೆಕೆಂಡ್ ವೀಕ್ ಅಂದರೆ ಎರಡನೇ ವಾರದ ನಂತರ ಆಕಸ್ಮಿಕ ಧನಲಾಭವಿರ್ತದೆ. ಸರ್ಕಾರಿ ಸಂಬಂಧಿತ ವಿಷಯಗಳಲ್ಲಿ ಗುರುವು ಬಲವಾದ ಸ್ಥಾನದಲ್ಲಿರೋದ್ರಿಂದ ಕೋರ್ಟು ಕಚೇರಿಗಳಲ್ಲಿ ಅಥವಾ ಸರ್ಕಾರಿ ಕಚೇರಿಗಳಲ್ಲಿ ಪೆಂಡಿಂಗ್ ಇರ್ತಕ್ಕಂತಹ ನಿಮ್ಮ ಕಾರ್ಯಗಳು ಸ್ವಲ್ಪ ಸ್ವಲ್ಪ ಮುಂದೆ ಸಾಗುವುದು. ಕೆಲವೊಂದು ಮುಖ್ಯವಾದಂತಹ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಪ್ರಯತ್ನಗಳಲ್ಲಿ ನೀವು ಯಶಸ್ವಿಯಾಗ್ತಕ್ಕಂತಹ ಅವಕಾಶಗಳು ಬಲವಾಗಿವೆ ಅಂತ ಹೇಳಬಹುದು. ಈ ನವೆಂಬರ್ ಮಾಸದಲ್ಲಿ ಮೀನರಾಶಿಯವರ ಅದೃಷ್ಟ ಸಂಖ್ಯೆ ಐದು, ಅದೃಷ್ಟದ ವರ್ಣ ಬಿಳಿ, ಅದೃಷ್ಟದ ವಾರ ಬುಧವಾರ ಮತ್ತು ಶುಕ್ರವಾರ. ಇದಿಷ್ಟು ನವೆಂಬರ್ ತಿಂಗಳ ಮೀನರಾಶಿಯವರ ಫಲಗಳು. ವೀಕ್ಷಕರೇ, ಮೀನರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.